ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ರವರ ಜಯಂತಿ ತಾಳಿಕೋಟೆ ಪಟ್ಟಣದಲ್ಲಿ ತಾಲೂಕು ಆಡಳಿತ ಹಾಗೂ ಬೋವಿ ಸಮಾಜದ ಸಹಯೋಗದಲ್ಲಿ ಮಹಾನ್ ಚಿಂತಕ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ಅವರ 853ನೇ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಜಯಂತಿಯ ಅಂಗವಾಗಿ ಬೆಳಗ್ಗೆ 10 ಗಂಟೆಗೆ ಶ್ರೀ ಸಿದ್ದರಾಮೇಶ್ವರ ವೃತ್ತದಲ್ಲಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ನಂತರ ತಹಶೀಲ್ದಾರ್ ಕಾರ್ಯಾಲಯದ ಸಭಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ತಹಶೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯ್ ಹೂಗಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿ RB ದಮ್ನೂರ್ ಮಠ್ ಹಾಗೂ ಸುರಪುರ ಪ್ರೌಢಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಆನಂದ್ ಕಟ್ಟಿಮನಿ ಅವರು ಮಾತನಾಡಿ, ಶಿವಯೋಗಿ ಸಿದ್ದರಾಮೇಶ್ವರ ಅವರು ಕಾಯಕ ಯೋಗಿಗಳಾಗಿದ್ದು 12ನೇ ಶತಮಾನದ ವಚನ ಚಳುವಳಿಯಲ್ಲಿ ಮಹತ್ವದ ಪಾತ್ರ ನಿರ್ವಹಿಸಿದ್ದಾರೆ. ಅವರ ಚಿಂತನೆಗಳು ಸಾರ್ವತ್ರಿಕ ಮತ್ತು ಸರ್ವಕಾಲಿಕ ಅಗತ್ಯವಾಗಿವೆ. ಕೇವಲ ಅವರ ಜಯಂತಿಯನ್ನು ಆಚರಿಸಿದರೆ ಸಾಲದು, ಅವರ ಬದುಕಿನ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಅಗತ್ಯವಿದೆ ಎಂದು ಹೇಳಿದರು. ಸಿಆರ್ಪಿ ರಾಜು ವಿಜಾಪುರ ಕಾರ್ಯಕ್ರಮ ನಿರ್ವಹಿಸಿದರು. ಸಂಜೆ ಪಟ್ಟಣದ ಬೋವಿ ವಡ್ಡರ ಓಣಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ಶಿವಶಂಕರ್ ಹಿರೇಮಠ್ ಮಾತನಾಡಿ, ಶಿವಯೋಗಿ ಸಿದ್ದರಾಮೇಶ್ವರ ಅವರು ಮಹಾನ್ ಸಂತರು. ಅವರ ಕುಲದಲ್ಲಿ ಹುಟ್ಟಿದ ನೀವು ನಿಜಕ್ಕೂ ಭಾಗ್ಯವಂತರು. ಸಮಾಜದಲ್ಲಿ ಒಗ್ಗಟ್ಟನ್ನು ಕಾಯ್ದುಕೊಂಡು ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ನೀಡಿ ಆರ್ಥಿಕವಾಗಿ ಸಬಲರಾಗಲು ಪ್ರಯತ್ನಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಬೋವಿ ಸಮಾಜದ ತಾಲೂಕು ಅಧ್ಯಕ್ಷ ದ್ಯಾವಪ್ಪ ಹಣಮಂತ್ ಕೂಚಬಾಳ, ನಗರ ಅಧ್ಯಕ್ಷ ಹಣಮಂತ್ ಕಟ್ಟಿಮನಿ, ಉಪಾಧ್ಯಕ್ಷ ದುರ್ಗಪ್ಪ ಕುಲಕರ್ಣಿ, ಯುವ ಮುಖಂಡ ಶ್ರೀನಿವಾಸ್ ಕುಲಕರ್ಣಿ, ಸಿದ್ದಣ್ಣ ಚಬ್ನೂರ್, ಸದಸ್ಯರಾದ ಮುದುಕಪ್ಪ ಡವಳಗಿ, ಉಲ್ಗೆಪ್ಪ ಎನ್ ಕಟ್ಟಿಮನಿ, ನಾಗಪ್ಪ ಬಳವಾಟ್, ಬಸವರಾಜ್ ಎಚ್ ಕಟ್ಟಿಮನಿ, ಭೀಮ್ಸಿ ಕಾರ್ಕೂರ, ಶ್ರೀಕಾಂತ್ ಚಿಂಚೋಳ್ಳಿ, ಪ್ರಕಾಶ್ ಕೂಚಬಾಳ, ಪರಶುರಾಮ್ ನಲ್ತ್ವಾಡ್, ನ್ಯಾಯವಾದಿ ಕಾರ್ತಿಕ್ ಕಟ್ಟಿಮನಿ, ರಾಮಣ್ಣ ಕಟ್ಟಿಮನಿ, ಸಂಜು ಬರ್ದೇನಾಳ್, ಪರಶುರಾಮ್ ಅಗರಟಗಿ, ದುರ್ಗಪ್ಪ ಬುಡ್ದಾಳ್, ಸಾಬಣ್ಣ ಕಟ್ಟಿಮನಿ, ವೆಂಕಟೇಶ್ ಅಗರಟ್ಟಿಗೆ, ದೇವಪ್ಪ ಗುಂಡಪ್ಪ ಬಂಡಿ ವಡ್ಡರ್, ಭೀಮಯ್ಯ ಬಂಡಿ ವಡ್ಡರ್, ಅನಿಲ್ ಕಟ್ಟಿಮನಿ, ಭೀಮಣ್ಣ ಅಗರಟಗಿ, ಹುಲುಗಪ್ಪ ಕಟ್ಟಿಮನಿ, ರಾಜು ಆದಿಮನಿ, ಕಾಶಿನಾಥ್ ಕಟ್ಟಿಮನಿ, ಸಮಾಜದ ಸದಸ್ಯರು ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ನಜೀರ್ ಚೌರಗಸ್ತಿ, DMS voice, Talikote, ನಿಮ್ಮದೇ ಧ್ವನಿ.
ಇಡೀ 12ನೇ ಶತಮಾನದಲ್ಲಿ ಅವರ ಒಂದು ದಾರ್ಶನಿಕ ಕೊಡುಗೆಗಳು ಶರಣ ಪ್ರಪಂಚದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಹಿಂದೂ ಸಮ್ಮೇಳನದ ಭಾಗವಹಿಸ್ತಕ್ಕಂಥ ರೀತಿಯಲ್ಲಿ ಏಕೈಕ ಒಕ್ಕಟಕರಾಗಿ ಇಡೀ ಸಮ್ಮೇಳನದ ಯಶಸ್ವಿ ಆಗಬೇಕಾಗಿತ್ತಂದ್ರೆ ಸಿದ್ದರಾಮೇಶ್ವರ ಚರಿತ್ರೆಯನ್ನು ಓದಿಕೊಂಡು ಸ್ವಾಮಿ ವಿವೇಕಾನಂದರು ಜಗತ್ತಿಗೆ ಒಂದು ಹಿಂದೂ ಧರ್ಮದ ಸಮ್ಮೇಳನ ಕೊಟ್ಟಿರ್ತಕ್ಕಂಥ ಕೀರ್ತಿ ಯಾರು ಸಲ್ತಂದ್ರೆ ಅದು ಸಿದ್ದರಾಮೇಶ್ವರಿಗೆ ಸಲ್ತದ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮಾಡ್ತಾರೆ ಅಂತಂದ್ರೆ ಆ ಪವಾಡವನ್ನು ಸೃಷ್ಟಿ ಮಾಡ್ತಾರೆ. ಮತ್ತೊಂದು ಪವಾಡವನ್ನು ಪರೀಕ್ಷೆ ಮಾಡಲು ವಿದ್ಯಾಸಾಗರ, ಕುಟಿಲ ವಿದ್ಯಾಸಾಗರ ಗುರುಗಳು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಕಾದ ಕಬ್ಬಿಣದ ಒಂದು ಚಂಡನ್ನ ಏನ್ ಮಾಡ್ತಂದ್ರೆ ನಿರ್ಮಾಣ ಮಾಡಿ ಸಿದ್ದರಾಮೇಶ್ವರ ಕೈಯಲ್ಲಿ ಕೊಡ್ತಾರೆ. ಆ ಸಿದ್ದರಾಮೇಶ್ವರ ಕೈಯಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಚೆಂಡು ಅಂತಕ್ಕಂಥದ್ದು, ಆ ಒಂದು ಕಬ್ಬಿಣ ಕಾಳದ ಚೆಂಡು ಅಂತಕ್ಕಂಥದ್ದು ಹೂವ ಚೆಂಡಾಗಿ ಪರಿವರ್ತನೆ ಆಗ್ತದ. ಹೀಗಾಗಿ ಪವಾಡ ಪುರುಷರಾಗಿರ್ತಕ್ಕಂಥ ಸಿದ್ದರಾಮೇಶ್ವರರು ಇಡೀ ಜಗತ್ತಿಗೆ ಏನಪ್ಪಾ ಅಂತಂದ್ರೆ ಮಾದರಿ ಆಗ್ತದ. ಇದರ ನಂತರ ಏನಪ್ಪಾ ಅಂತಂದ್ರ ಸಾಕ್ಷಾತ್ ಒಂದು ಇದು ಕಲ್ಯಾಣ ರಾಜ್ಯದಲ್ಲಿ ಅಲ್ಲಮ ಪ್ರಭುಗಳು ಏನ್ ಮಾಡ್ತಾರೆ ಅಂದ್ರೆ ಇವನ ಸೇವೆಯನ್ನ ಗುರುಸಿ ಇವನನ್ನ ಕಲ್ಯಾಣ ರಾಜ್ಯಕ್ಕೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಅಲ್ಲಮ ಪ್ರಭುಗಳು ಸಾಕ್ಷಾತ್ ಸೊನ್ನಲಿಗೆ ಬರ್ತಾರೆ. ಸೊನ್ನಲಿಗೆ ಬಂದು ಕೂಗ್ತಾರೆ ಶಿಷ್ಯಂದ್ರನ್ನ, ಆ ಸಿದ್ದರಾಮಯ್ಯ ವಡ್ಡೆ ರಾಮಯ್ಯನನ್ನ ಕರೆದುಕೊಂಡು ಬಾ ಅಂದಾಗ ಶಿಷ್ಯಂದ್ರಿಗೆ ಬಹಳ ಕೋಪ ಬರ್ತದ. ತಮ್ಮದೇ ಆಗಿರ್ತಕ್ಕಂಥ ಗುರುಗಳನ್ನ ನಿಂದಿಸಿ ಮಾಡ್ತಕ್ಕಂಥ ಈ ವ್ಯಕ್ತಿ ಯಾರು ಅಂತಕ್ಕಂಥದ್ದು ರೀತಿಯಲ್ಲಿ ಅವನಿಗೆ ಕಲ್ಲುಗಳನ್ನ ಕಟ್ಟಿಗೆಗಳನ್ನ ತೆಗೆದುಕೊಂಡು ಅವನ ಮೇಲೆ ಏರಿಸ್ತಾರೆ. ಆದರೆ ಕಲ್ಲುಗಳು ಏನಾಗ್ತಾವಂತಂದ್ರೆ ಪುಷ್ಪಾರ್ಚನೆ ಆಗಿ ಅವನಿಗೆ ಬೀಳುತ್ತವೆ, ಕೋಲುಗಳು ಅವನಿಗೆ ಹೂವಿನಾರಾಗಿ ಬಿಡ್ತವೆ. ಹೀಗಾಗಿ ಶಿಷ್ಯಂದ್ರ ಗಾಬರಿಯಾಗಿ ಸಿದ್ದರಾಮನನ್ನ ಭೇಟಿ ಆಗ್ತಾರೆ. ಅಯ್ಯ ಸಿದ್ದರಾಮ ತಂದೆ.
ಸಮಾಜದ ಮುಖಂಡರೇ, ಅಧಿಕಾರಿ ಮಿತ್ರರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ ಹಾಗೂ ಸಮಾಜ ಬಾಂಧವರೇ, ಎಲ್ಲರಿಗೂ ಶಿವಯೋಗಿ ಶ್ರೀ ಸಿದ್ದರಾಮ ಅವರ ಜಯಂತಿಯ ಶುಭಾಶಯಗಳು. ಇವತ್ತು ಒಂದು ವಿಶೇಷ ದಿನ ಆಗಿ ಏನು ಮೂಡಿ ಬಂದಿದೆ. ಏನಂತಂದ್ರೆ, ಮೊದಲನೇದಾಗಿ ಇವತ್ತು ಸಂಕ್ರಾಂತಿ ಹಬ್ಬ. ಆಮೇಲೆ ಇನ್ನೊಂದು ಏನು ಹೆಚ್ಚಿನ ರೀತಿಯಲ್ಲಿ ನಾನು ನೋಡ್ತಿದ್ದೀನಿ ಅಂದ್ರೆ, ಇಷ್ಟೊಂದು ಜಯಂತಿ ಮಾಡಿದ್ವಿ ನಾವು. ನಾನು ಬಂದು ಈಗ ಒಂದು 10 ತಿಂಗಳಾಯ್ತು. 10 ತಿಂಗಳಲ್ಲಿ ಎಷ್ಟೊಂದು ಜಯಂತಿ ನೋಡಿದ್ದೀನಿ. ಯುವಕರ ಒಂದು ಏನು ಪಾರ್ಟಿಸಿಪೇಷನ್ ಇತ್ತು, ಅದು ಕಡಿಮೆ ಇತ್ತು ಎಲ್ಲ ಜಯಂತಿಲಿ. ಈ ಜಯಂತಿಗೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬಂದಿದ್ದು ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಈ ಶಿವಯೋಗಿ ಸಿದ್ದರಾಮ ಅವರು ಜಯಂತಿ ಏನ್ ಮಾಡ್ತಿದೀವಿ, ಇದು ಕೇವಲ ಸಮಾಜದ ಹಿರಿಯ ಮುಖಂಡರು ಬಂದು ಮಾಡುವಂತ ಜಯಂತಿ ಅಲ್ಲ, ಅಥವಾ ಕೇವಲ ವಡ್ಡರ ಜನಾಂಗ ಅಷ್ಟೇ ಬಂದು ಮಾಡುವಂತ ಜಯಂತಿನೂ ಅಲ್ಲ. ಎಲ್ಲಾ ಸಮಾಜದ ಮುಖಂಡರು ಬರಬೇಕು, ಎಲ್ಲಾ ಸಮಾಜದ ಬಾಂಧವರು ಬರಬೇಕು, ಬಂದು ಮಾಡುವಂತ ಜಯಂತಿ. ಇವತ್ತು ನಾನು ಹೆಚ್ಚಿನ ರೀತಿಯಲ್ಲಿ ಪಾರ್ಟಿಸಿಪೇಷನ್ ನೋಡಿ ತುಂಬಾ ಖುಷಿ ಆಯ್ತು ನನಗೆ. ಆನಂದ್ ಕಟ್ಟಿಮನಿ ಸರ್ ಅವರು ತುಂಬಾ ಸವಿಸ್ತಾರವಾಗಿ ಅವರ ಜೀವನ ಚರಿತ್ರೆಯನ್ನು ಹೇಳಿದ್ರು. ಡಂಬೂರ್ ಮಠ ಸರ್ ಕೂಡ ಎಲ್ಲ ಮಾತಾಡಿದ್ರು, ಅವರ ತತ್ವಗಳನ್ನ ನಾವು ಹೇಗೆ ಪಾಲಿಸ್ಕೋಬೇಕು ಅಂತ ಹೇಳಿ ಅಂತ. ಈ ಶಿವಯೋಗಿ ಸಿದ್ದರಾಮ ಅವರು ಕೇವಲ ನಮಗಷ್ಟೇ ಅಲ್ಲ, ಏನು ವಚನ ಸಾಹಿತ್ಯಕ್ಕಷ್ಟೇ ಅಲ್ಲ, ಸಮಾಜ ಸುಧಾರಣೆಗೂ ಕೂಡ ತುಂಬಾ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ.
400 ವರ್ಷಗಳ ಪವಾಡ ಪುರುಷರಿರ್ತಕ್ಕಂಥ ರೇವಣ ಸಿದ್ಧಗುರುಗಳು ಬಂದು ಸುಗ್ಗಲಾದೇವಿಯನ್ನ ಭೇಟಿಗೆ, ಅಮ್ಮ ನಿನ್ನ ಹೊಟ್ಟೆಯಲ್ಲಿ ಇರತಕ್ಕಂಥ ಮಗು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಬಡವರ ಕಷ್ಟಗಳನ್ನ ಇಡೀ ಒಂದು ಭೂಮಂಡಲದಲ್ಲಿ ಶತಶತಮಾನಗಳವರೆಗೂ ಕೂಡ ಪ್ರಭಾವ ಬೀರ್ತಕ್ಕಂಥ ಏಕೈಕ ಒಬ್ಬ ಶರಣ ಹುಟ್ಟುತ್ತಾನೆ. ಅದು ಏನಪ್ಪಾ ಅಂತಂದ್ರ ಮಕರ ಸಂಕ್ರಾಂತಿ ಅಂದ್ರ. ಆದ್ದರಿಂದ ನೀವೇನಪ್ಪಾ ಅಂತಂದ್ರೆ ವ್ಯಥೆ ಪಡಬೇಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ರೇವಣ ಸಿದ್ಧ ಗುರುಗಳು ಏನ್ ಮಾಡ್ತಾರೆ ಅಂತಂದ್ರೆ ಅವರ ಆಶೀರ್ವಾದವನ್ನ ನೀಡುತ್ತಾರೆ. ಮಕರ ಸಂಕ್ರಮಣದಂದು ಕೈಲಾಸ ಲೋಕದಿಂದ ಬಂದಿರತಕ್ಕಂಥ ಎಲ್ಲ ಶಿವಗಣರು ಆಶೀರ್ವಾದ ಮಾಡೋದ ಮುಖಾಂತರ ಸುಗ್ಗಲಾದೇವಿ ಮುದ್ದಾದ ಮಗುವಿಗೆ ಜನ್ಮನ ತಾಳ್ತಾರೆ. ಅದು ಕನಸು ನನಸು ನಭೂತೋ ನವಭವಿಷ್ಯತಿ ಅಂತೇಳಿ ಸುಗ್ಗಲಾದೇವಿ ಎಚ್ಚರಾಗಿ ನೋಡ್ತಾಳ. ಮುದ್ದಾದಾಗಿರ್ತಕ್ಕಂಥ ಶಿಲೆಯ ರೂಪವನ್ನು ಹೊಂದಿರತಕ್ಕಂಥ ಒಂದು ಮುದ್ದಾದ ಗಂಡು ಮಗು ಅಂತ ಜನ್ಮನ ಆಗುತ್ತಾ. ಎಲ್ಲರೂ ಬಂದು ನೋಡ್ತಾರೆ. ಆ ಮಗು ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ 5 ತಿಂಗಳ ಬಸರಿಯಾಗಿದ್ದರೂ ಕೂಡ 9 ತಿಂಗಳ ಬಸರಿಯಂತೆ ಜನ್ಮವನ್ನು ತಾಳಿರ್ತಕ್ಕಂಥ ಸುಗ್ಗಲಾದೇವಿ ಧನ್ಯರಾಗ್ತಾರೆ. ಆ ಮಗು ಯಾವ ರೀತಿ ಇರುತ್ತಂದ್ರೆ ರೇವಣ ಸಿದ್ಧ ಗುರುಗಳು ಇರ್ತಾರೆ. ಆ ಮಗು ಹೆಂಗ್ ಹುಟ್ಟತದ, ಅವ ಹೆಂಗ್ ಜೀವನ ಮಾಡ್ತಾನ ಅಂತಂದ್ರ ಸುಖ ದುಃಖಗಳಲ್ಲದೆ, ಉಷ್ಣ ಶೀತಗಳಲ್ಲದೆ, ಅನೇಕ ಯಾವುದೇ ಒಂದು ಪ್ರಪಂಚಕ ಜಂಜಾಟದಿಂದ ಆ ಮಗು ಏನಪ್ಪ ಅಂದ್ರೆ ಮೂಕ ವಿಸ್ಮಿತನಾಗಿ ಲಿಂಗಾಧಾರಣೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಕಾಯಕ ಲೋಕದಲ್ಲಿ ಆ ಮಗು ಅಂತಕ್ಕಂಥದ್ದು ಹುಟ್ಟುತ್ತದ ಅಂತಕ್ಕಂಥ ಮಾತುಗಳನ್ನು ಮುಂಚೆನೆ ಹೇಳಿರ್ತಾರೆ. ಹೀಗಾಗಿ ದಿನಗಳದಂತೆ ಏನಾಗುತ್ತಂದ್ರೆ ಆ ಒಂದು ಮಗುವಿಗೆ ಆ ಒಂದು ತೊಟ್ಟಲ ಸಂದರ್ಭದಲ್ಲಿ ಆ ಮುದ್ದೇಗೌಡ ಏನು ನಾಮಕರಣ ಮಾಡಿರ್ತಾನೆ ಅಂದ್ರೆ ಧೂಳಿ ಮಾಕಾಳ ಅಂತೇಳಿ ನಾಮಕರಣ ಮಾಡಿರ್ತಾನೆ. ಆದ್ರೆ ಸುಗ್ಗಲಾದೇವಿ ಕನಸಿನಲ್ಲಿ ಬಂದಿರತಕ್ಕಂಥ ಲಕ್ಷ್ಮೀ, ಸರಸ್ವತಿ ಮತ್ತು ಪಾರ್ವತಿ ಅವರು ಏನಿರ್ತಾರೆ, ಸಿದ್ದರಾಮ ಅಂತ ಹೆಸರನ್ನು ಇಡು ಅಂತ ಹೇಳಿರ್ತಾರೆ. ಹೀಗಾಗಿ ಸುಗ್ಗಲಾದೇವಿ ಸಿದ್ದರಾಮ ಅಂತ ಕರೆದ್ರೆ ಮುದ್ದೇಗೌಡ ಏನ್ ಕರೀತಾನೆ ಅಂದ್ರೆ ಧೂಳಿ ಮಾಕಾಳ ಅಂತಕ್ಕಂತಹ ಒಂದು ಹೆಸರನ್ನ ಏನಪ್ಪ ಅಂದ್ರೆ ಕೂಗಿದ್ರು ಕೂಡ ದಿನ ಬೆಳೆದಂತೆ ಸಿದ್ದರಾಮ ಬೆಳೆದಂತೆ ಬೆಳೆದಂತೆ ತನ್ನದೇ ಆಗಿರ್ತಕ್ಕಂತಹ ಒಂದು ಕೈಂಕರ್ಯ, ಸೇವಾ ಕೈಂಕರ್ಯದಲ್ಲಿ ಶಿವನವನ್ನು ಲಿಂಗದ ಸಿದ್ದರಾಮ ಮಾತಾಡಿದ ಖುಷಿ ಖುಷಿಯಾಗಿ ಬಹಳ ಸಿಹಿಯಾಗಿರ್ತಕ್ಕಂಥ ಅಂಬಲಿಯನ್ನ ತಯಾರು ಮಾಡಿ ಸಿದ್ದರಾಮನಿಗೆ ಕೊಡ್ತಾಳ. ಸಿದ್ದರಾಮ ತೆಗೆದುಕೊಂಡು ಹೋಗಿ ಮಲ್ಲಯ್ಯನ ಕೊಡಬೇಕು ಅಂತೇಳಿ ನೋಡ್ತಾನ, ಮಲ್ಲಯ್ಯ ಕಾಣೋದಿಲ್ಲ. ಆ ಅಡವಿ ಪ್ರದೇಶದಲ್ಲಿ ಮಲ್ಲಯ್ಯ ಕಾಣೋದಿಲ್ಲ. ಗಾಬರಿ ಆಗ್ತಾನ. ತಾಯಿ ಕಳೆದುಕೊಂಡಿರ್ತಕ್ಕಂಥ ಮಗು, ನನ್ನ ತಾಯಿನೇ ಕಳ್ಕೊಂಡಿರ್ತಕ್ಕಂಥ ಮಗು ಯಾವ ರೀತಿ ಅಳ್ತದೆ ಅದೇ ರೀತಿ ಮಲ್ಲಯ್ಯ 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 ಅಂತೇಳಿ ಕಾಡಿನಲ್ಲಿ ಸಂಚರಿಸಿ ತನ್ನ ದುಃಖವನ್ನ ತೋಡಿಕೊಂಡು ಅಳ್ತಾನೆ. ಬೆಳಗ್ಗೆ 10 ಗಂಟೆಗೆ ಸಾಯಂಕಾಲ 5ವರೆಗೆ ಕಾಡು ಮೇಡುಗಳಲ್ಲಿ ಸುತ್ತಾಡಿ ಅಲೆದು ಅಲೆದು ಸುಸ್ತಾಗಿ ಆತ ಇನ್ನೇ ನನ್ನ ಜೀವನ ಮುಗಿದೇ ಹೋಯಿತು ಅಂತಕ್ಕಂಥ ರೀತಿಯಲ್ಲಿ ಸಾಕಷ್ಟು ಕಿಲೋಮೀಟರ್ಗೆ ಸಂಚಾರ ಮಾಡಿದಾಗ ಅಲ್ಲಿರ್ತಕ್ಕಂಥ ಯಾತ್ರಿಕರು ಶ್ರೀಶೈಲ ಮಲ್ಲಿಕಾರ್ಜುನ ಯಾತ್ರೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ಬಾಲಕನ ಗಮನಿಸ್ತಾರೆ. ಏನು ಬಾಲಕ, ಏಕೆ ಅಳುತ್ತಿರುವೆ ಅಂತ ಕೇಳಿದಾಗ ಆ ಬಾಲಕ ಹೇಳ್ತಾನ, ಅಯ್ಯಗಳೇರ, ನಾನು ಶ್ರೀಶೈಲ ಮಲ್ಲಯ್ಯನನ್ನ ಕಂಡೆ, ಆದ್ದರಿಂದ ಮಲ್ಲಯ್ಯನ ಇರದ ಜೀವ ನಾನು ಇರೋದಿಲ್ಲ, ಆದ್ದರಿಂದ ನನ್ನ ದಯಪಾಲಿಸಿ ನನ್ನ ತೋರಿಸಿದಾಗ ಯಾತ್ರಿಕರು ಚಿಂತೆ ಮಾಡಬೇಡ ಮಗುವೇ, ನಿನ್ನನ್ನು ಶ್ರೀಶೈಲಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತುಗಳನ್ನು ಅವನಿಗೆ ಹೇಳಿ ಶ್ರೀಶೈಲ ಕರ್ಕೊಂಡು ಹೋಗ್ತಾರ. ಶ್ರೀಶೈಲದಲ್ಲಿ ಸಾಕ್ಷಾತ್ ಮಲ್ಲಿಕಾರ್ಜುನ ಲಿಂಗದ ಪ್ರತಿಷ್ಠಾನ ಆಗಿರ್ತಕ್ಕಂಥ ಒಂದು ಮಲ್ಲಿಕಾರ್ಜುನ ತೋರಿಸ್ತಾರ, ಇವನೇ ಶ್ರೀಶೈಲ ಅಂದಾಗ ನಂಬೋದಿಲ್ಲ ಸಿದ್ದರಾಮ. ಏ ಹೇ, ಇದು ನನ್ನ ಮಲ್ಲಿಕಾರ್ಜುನ ಅಲ್ಲ, ನನ್ನ ಮಲ್ಲಿಕಾರ್ಜುನ ಬೇರೆ ಇದ್ದಾನೆ, ಸಾಕ್ಷಾತ್ ಮಲ್ಲಯ್ಯನೇ ನಾನು ನೋಡಿದ್ದೀನಿ. ಆದ್ದರಿಂದ ಇದು ಲಿಂಗದಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅಲ್ಲ ಅಂತಕ್ಕಂಥ ಮಾತುಗಳು.
ಅಲ್ಲಿ ಮಟ್ಟ ನಿಮ್ಗೆ ಯಾರಿಗೂ ಏನೂ ಸಿಗ್ಲಿಕ್ಕೆ ಕಾಣಿಲ್ಲ. ನೀವೇ ಏನ್ ಮಾಡ್ಬೇಕು? ನೀವೇ ಸಂಘಟನೆ ಮುಖಾಂತರ ನಿಮ್ಮ ಸಮಾಜ ಏನನ್ನೋದನ್ನ ತೋರಿಸ್ಕೊಡ್ಬೇಕು. ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಯುವಕರಿಗೆ ಎಲ್ರಿಗೂ ಗೊತ್ತೈತಿ, ಬಸ್ ಸ್ಟ್ಯಾಂಡ್ ಮುಂದೆ ಒಂದು ಸಿದ್ದರಾಮೇಶ್ವರ ಸರ್ಕಲ್ ಮಾಡ್ಬೇಕ್ರಿ ಅಂತ ಹೇಳಿ ಮುತ್ತಾರ ನಿಮ್ಮಂತಲ್ಲಿ ಬರ್ಬೇಕಂತ ಬಂದಿದ್ರು ಒಂದ್ ಕಾಲದಲ್ಲಿ. ಅವತ್ತು ಒಂದೇ ಮಾತು ಹೇಳಿದೆ, ಬೆಕ್ಕಾದಲ್ಲಿ ಮಾಡ್ರಿ ಅಂತ. ಯಾಕಂದ್ರೆ ಸಿದ್ದರಾಮೇಶ್ವರ ಈ ನಾಡಿಗಾಗಿ ಕೊಡುಗೆಯನ್ನ ನೀಡಿದಂತ ವ್ಯಕ್ತಿ, ಅಂತ ವ್ಯಕ್ತಿ ಸರ್ಕಲ್ ಮಾಡ್ಲಾರ ಮತ್ತೊಬ್ಬರು ಯಾರು ಮಾಡ್ತೀರಿ? ಮೊದಲು ಇಲ್ಲೊಂದು ಮೂರ್ತಿ ಹಾಕ್ರಿ ಅಂತ ಹೇಳಿ. ಅವರ ಆದರ್ಶಗಳನ್ನ ನಿಮ್ಮ ಮಕ್ಕಳಿಗೆ ಇದು ಮಾಡ್ರಿ. ಏನ್ ತೊಡೆ ಮ್ಯಾಗ ಕುರ್ಸೋನ್ ಕೂತಿರ್ಲ, ಅವರ ಜೀವನ ಚರಿತ್ರೆಯನ್ನ ಅವರಿಗೆ ತಿಳಿ ಹೇಳ್ರಿ. ಆ ಸಿದ್ದರಾಮೇಶ್ವರ ಜೀವನ ಚರಿತ್ರೆ ಹೇಳಿದ್ರೆ ಸಾಕು ನೀವು. ರೀ, ನಿಮ್ಗೆಲ್ರಿಗೂ ಗೊತ್ತಿಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಇವರು ನಾಯಕರಾದ್ರು. ಅದ್ರ ಹಿಂದೆ ಯಾರು ಕೊಡ್ಲಿ ಬಡಗಿದ್ದು ಅಂದ್ರೆ ಅದು ಸಿದ್ದರಾಮೇಶ್ವರ ಸಮಾಜದಲ್ಲಿ ಹುಟ್ಟಿದಂತ ಬೋವಿ ಸಮಾಜ ಯುವಕರದ್ದು ಕೊಡ್ಲಿ ಬಡಗಿದ್ದು.